ಪಾರ್ಥು, ಎಲ್ಲ ನಾ ಬಿದ್ಗಿದ್ಯಪ್ಪ, ಯಾಕೆ ಕಂಬ ಸುತ್ತರಿತಿ ಹೇಳು?
ಅಜ್ಜಿ, ಈ ಕಂಬ ಸುತ್ತರೇಕೆ ತುಂಬಾ ತುಂಬಾ ಚೆನ್ನಾಗಿದೆ ಅಜ್ಜಿ. ಇದ್ರಲ್ಲಿ ನಾವು ಆಟ ಆಡ್ಬೋದು ಗೊತ್ತಾ?
ಹ್ಞೂ, ಹಂಗಂತೂ ಬಿದ್ಗಿದ್ಯಪ್ಪ ಎಲ್ಲ. ನನ್ನ ಅವಾಗಿಂದ ನೋಡ್ತಿದ್ದೀನಿ, ಬರೇ ಕಂಬ ಸುತ್ತರಿತಿದ್ಯಾ, ತಲೆ ಸುತ್ತ ಬಂದು ಬೀಳ್ತೀಯ. ಬಾ, ಒಂದು ಕ್ಷಣ ಕೂಕ ಬಾ, ಇಲ್ಲ ನಿದ್ದೆ ಮಾಡು. ಬಸ್ಸಾಗ ಬಂದಿದ್ದೀವಿ, ಈಗಿನ ಊಟ ಮಾಡಿದ್ದೀವಿ, ಹಾಂ, ಸ್ನಾನ ಮಾಡಿಸಿದ್ದೀನಿ, ನಿದ್ದೆ ಬರಲ್ವೇ ನಿನಗೆ? ಬಾರಪ್ಪ, ಹೆಂಗೂ ನೀರು ಹೊಯ್ಕೊಂಡಿದೀಯ, ಬಸ್ಸಾಗ ಬಂದು ಸುಸ್ತಾಗೈತೆ. ಇವಾಗ ಈ ಕಂಬ ಸುತ್ತರಿದ್ರೆ ತಲೆ ಸುತ್ತ ಬರ್ತೈತಪ್ಪ, ಹಂಗೆಲ್ಲ ಮಾಡಬಾರ್ದು. ಸಣ್ಣನಲ್ವೇ, ಸಣ್ಣರಿಗೆ ಹಿಂಗೆಲ್ಲ ಕಂಬಗಳು ಸುತ್ತಿದ್ರೆ ತಲೆ ಸುತ್ತ ಬರ್ತೈತಪ್ಪ. ಆಮೇಲೆ ತಲೆ ಸುತ್ತಿ ಬಿದ್ದು ಏನಾನ ಒಂದು ಅನಾಹುತ ಮಾಡ್ಕೊಂಡಿಯಾ, ಅದಕ್ಕೆ ಬಾರಪ್ಪ ಕೂಕ.
ಅಜ್ಜಿ, ನಂಗೆ ಈ ಮನೆ ತುಂಬಾ ತುಂಬಾ ಇಷ್ಟ ಆತಜ್ಜಿ. ಎಷ್ಟು ದೊಡ್ಡ ಮನೆ ಅಲ್ಲ, ಈ ಮನೆ ತುಂಬಾ ಎಲ್ಲಿ ನೋಡಿದ್ರು ಬರೀ ಕಂಬಗಳೇ ಕಂಬಗಳು.
ಹೂನಪ್ಪ, ಈ ಮನೆಗೆ ಇಂಥ ಕಂಬಗಳೇ ಜಾಸ್ತಿ ಇದಾವೆ.
ಅಜ್ಜಿ, ಇದು ಆಟ ಆಡಕ್ಕೆ ಎಷ್ಟು ಚೆನ್ನಾಗೈತೆ ಗೊತ್ತಾ? ನನ್ಗೆ ಇಲ್ಲೇ ಆಟ ಆಡ್ಕೊಂಡಿರ್ಬೇಕು ಅನ್ಸುತ್ತೆ. ನೀವ್ ಯಾಕಜ್ಜಿ ನಮ್ಮ ಹೊಸ ಮನೆಗೆ ಈ ತರ ಕಂಬಗಳೇ ಇಲ್ಲ? ನೀವು ಕಂಬ ಕಟ್ಟಿಸ್ಬೇಕು ತಾನೆ? ಅವಾಗ ಈ ತರ ಕಂಬಗಳು ಇಟ್ಕೊಂಡು ಅವ್ರು ಸುತ್ತಾಡ್ಕೊಂಡು ನಮ್ ಫ್ರೆಂಡ್ಸ್ನೆಲ್ಲ ಕರ್ಕೊಂಡ್ಬಂದು ನಾನು ಆಟ ಆಡ್ತಿದ್ನಲ್ಲ ಅಜ್ಜಿ. ನೀವ್ ಯಾಕಜ್ಜಿ ಹೊಸ ಮನೆಗೆ ಕಂಬಗಳೇ ಕಟ್ಸಿಲ್ಲ?
ಏನು ಅಜ್ಜಿ ಮೊಮ್ಮಗ ಏನೋ ಮಾತಾಡ್ತಿದಾರೆ? ಸ್ನಾನ ಮಾಡಿಸ್ತೀನಿ ಕೊಡಮ್ಮ, ಅವನ್ನ ಕರ್ಕೊಂಬರಮ್ಮ ಅಂದ್ರೆ ಬೇಡಮ್ಮ ನಿನ್ ಕೈಲಿ ಆಗಲ್ಲ ಅಂತ ನೀನೇ ಅವನಿಗೆ ಸ್ನಾನ ಮಾಡಿಸ್ದೆ. ಈಗೇನು ಅಜ್ಜಿ ಮೊಮ್ಮಗ ಒಳ್ಳೆ ಜೋರಾಗಿ ಮಾತಾಡ್ತಿದ್ದೀರಾ?
ಏನು ಇಲ್ಲ ಅತ್ತೆ, ನಮ್ಮ ಅಚ್ಚ ಮನೆಗೆ ಯಾಕೆ ಈ ತರ ಕಂಬಗಳಿಲ್ಲ? ಈ ತರ ಕಂಬಗಳಿದ್ರೆ ನಾನು ನಮ್ಮ ಪೆನ್ಷನ್ ಎಲ್ಲ ಕರ್ಕೊಂಡ್ಬಂದು ಇಲ್ಲಿ ಆಟ ಆಡ್ಬೋದಿತ್ತಲ್ಲ, ಈ ತರ ಯಾಕೆ ಕಟ್ಟಿಸ್ಲಿಲ್ಲ ಅಂತ ಅಜ್ಜಿ ಕೇಳ್ತಿದ್ದೆ.
ನಿನಗೆ ಇಷ್ಟ ಆಯ್ತೇನೋ ಪ್ರೀತು ಈ ಮನೆ?
ಹ್ಞೂ ಅತ್ತೆ, ತುಂಬಾ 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 ಇಷ್ಟ ಆತತೆ.
ಮತ್ತೆ ಇಲ್ಲೇ ಇರ್ತೀಯನಂತಾಗೆ ನೋಡು, ನನ್ನ ಹತ್ರನೇ ಇದ್ರೆ ನೀನು ದಿನ ಈ ಕಂಬಗಳ ಜೊತೆ ಆಟ ಆಡ್ಕೋಬೋದು. ಇಲ್ಲೂ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲರನ್ನೂ ಕರ್ಕೊಬಂದು ನೀನು ಇಲ್ಲೂ ಆಟ ಆಡ್ಕೋಬೋದು. ನೀನು ಯಾರು ಏನು ಅನ್ನಲ್ಲ. ಇಲ್ಲೇ ಇರ್ತೀಯಾ? ನೋಡ, ನಿಮ್ಮ ಅತ್ತೆ ಕೇಳ್ತಾಳಂತೆ, ಇಲ್ಲೇ ಇರ್ತೀಯನಾ?
ಹ್ಞೂ, ಬೇಡಮ್ಮ, ನಾನು ಇಲ್ಲಿರಲ್ಲ. ನಮ್ಮ ಅಪ್ಪ ಅಮ್ಮನ್ ಬಿಟ್ಟು ನಾನು ಎಲ್ಲೂ ಬರಲ್ಲ. ನಮ್ಮ ಗಂಗಾ ಅಮ್ಮನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ನಾನು ನಮ್ಮ ಅಮ್ಮನ ಹತ್ರನೇ ಇರ್ಬೇಕು. ನಿಮ್ಮ ಮನೆ ಚೆನ್ನಾಗೈತೆ, ಆದ್ರೆ ನಾನು ಯಾವಾಗೂ ಇಲ್ಲೇ ಇರ್ಬೇಕಂತ ಅನ್ಕೊಳ್ಳಲ್ಲ. ನಾನು ನಮ್ಮ ಅಮ್ಮನ ಜೊತೆನೇ ಇರ್ತೀನಿ.
ನೀನು ಇಲ್ಲೇ ಇದ್ರೆ ಮಾಮ ನಿನಗೆ ಚಾಕಿ ಕೊಡಿಸ್ತಾರೆ, ನೀನು ಏನು ಕೇಳಿದ್ರು ಎಲ್ಲ ತಂದು ಕೊಡ್ತಾರೆ ನಿನಗೆ. ಅಲ್ಲಿಗಿಂತೂ ಇಲ್ಲೇನೆ ಸಿಟಿ ಹತ್ರ ಇರೋದು. ಅಲ್ಲಿ ಸಿಟಿಗೆ ಸ್ಕೂಲಿಗೆ ಸೇರಿಸ್ತೀವಿ, ಬೇಕಾದರೆ ಬಸ್ ಬರುತ್ತೆ, ಸ್ಕೂಲ್ ಬಸ್ಸು. ನೀನು ಅಲ್ಲಾದರೆ ಸಿಟಿಗೆ ಹೋಗ್ಬೇಕಂದ್ರೆ ದೂರ ಹೋಗಬೇಕು, ಇಲ್ಲಾದರೆ ಒಂದು 4-5 ಕಿಲೋಮೀಟ್ರ್ ಹೋದರೆ ಸಿಟಿ ಸಿಗುತ್ತೆ. ಎಲ್ಲ ಸ್ಕೂಲ್ ಬಸ್ಸುಗಳು ಇಲ್ಲೇ ಬರ್ತವೆ. ನಿನ್ನನ್ನು ತುಂಬ ಚೆನ್ನಾಗಿ ಓದಿಸ್ತೀವಿ, ಇಲ್ಲೇ ಇರ್ತೀಯಾ?
ಏನು, ನನ್ನ ಇಚ್ಚಲಿಗೆ ಇಲ್ಲೇ ಆಗ್ತೀಯಾ?
ಇಲ್ಲಲ್ಲ ಕಣೋ, ಇಲ್ಲಿ ಟೌನು ನಮಗೆ ಹತ್ರ ಐತೆ, ಅಲ್ಲಿ ಒಳ್ಳೊಳ್ಳೆ ಸ್ಕೂಲ್ ಇದ್ದಾವೆ, ಅಲ್ಲಿಗೆ ಬೇಕಾದ್ರೆ ಹಾಕ್ತೀನಿ, ಇಲ್ಲೇ ಇರ್ತೀಯಾ?
ನೋಡಜ್ಜಿ, ಸೌಮ್ಯ ಅತ್ತೆ ನನ್ನನ್ನ ಚಾಕಿ ಬಿಚ್ಚೆಟಿ ಎಲ್ಲ ಕೊಚ್ಚಿ ಇಲ್ಲೇ ಚೂಲಿ ಸೇರ್ಸುತ್ತಂತೆ. ಏನ್ ಮಾಡೋಣಜ್ಜಿ?
ಓ, ಹಂಗಾದ್ರೆ ನಾವೇನು ಚಾಕ್ಲೇಟು ಬಿಸ್ಕೆಟು ಯಾತು ಕೊಡ್ಸಲ್ವೇನಾ ನಿನಗೆ? ನಾನಾಗ್ಲಿ ತಾತ ಆಗಲಿ ಅಪ್ಪ ಅಮ್ಮ ಯಾರು ಕೊಡ್ಸಲ್ವೇನಾ? ನಿಮ್ಮ ಅತ್ತೆ ಮಾಮ ಅಷ್ಟೇ ಏನಾ ನಿನಗೆ ಚಾಕ್ಲೇಟು ಬಿಸ್ಕೆಟು ಕೊಡ್ಸೋದು? ಯಾರನ ಚಾಕ್ಲೇಟು ಬಿಸ್ಕೆಟು ಯಾತನ ಕೊಡಿಸ್ತಾರಂದ್ರೆ ಎಲ್ಲದಕ್ಕೂ ತಲೆ ಊಗುಡ್ತಾನೆ, ಒಳ್ಳೆ ಊಗುಟ್ಟ ಬಸವಣ್ಣನ ಥರ.
ಮತ್ತೆ ಅತ್ತೆ ಕೂಡ ಚಾಕೆಟ್ ಎಲ್ಲ ಕೊಚ್ಚುತ್ತೀನಿ ಅಂತಲ್ಲ, ಇಲ್ಲೇ ಇರು ಚೂಲಿ ಸೇರಿಸ್ತೀನಿ ಅಂತಲ್ಲ.
ಹಂಗೆ ಪ್ರೀತಿ ಇರುತ್ತಲ್ಲ ಚಿಕ್ಕ ಮಕ್ಳ ಮೇಲೆ, ಅದಕ್ಕೆ ಹೇಳ್ತಾರೆ. ಹಂಗಾರೆ ಯಾರೇ ಏನೇ ಮಾಡಿ ನಾಳೆ ದಿನ ಯಾತನ ಚಾಕ್ಲೇಟು ಬಿಸ್ಕೆಟ್ ಕೊಡಿಸ್ತೀನಿ ಅಂತ ನೀನು ಎಲ್ಗಾನ ಕರ್ಕೊಂಡು ಹೋಗ್ಬಿಡ್ತಾರಪ್ಪ. ಹಂಗಾರೆ ಅವರಿಂದ ಹೋಗ್ಬಿಡ್ತೀಯಾ? ಈಗ ಮೊದಲೇ ಕಾಲ ಸರಿ ಇಲ್ಲ, ಚಿಕ್ಕ ಮಕ್ಕಳನ್ನ ಕರ್ಕೊಂಡೋಗಿ ಎಲ್ಲೆಲ್ಲೋ ಮಾರ್ತಾರಂತೆ. ಹಂಗೆಲ್ಲ ಮಾಡಿ ಯಾರನಾತು ನಿನಗೆ ಚಾಕ್ಲೇಟು ಬಿಸ್ಕೆಟು ಕೊಡಿಸ್ತೀನಿ ಅಂದ್ರೆ ಅವರಿಂದ ಹೋಗ್ಬಿಡ್ತೀಯಾ?
ಹ್ಞೂ, ಅಮ್ಮ ಹೇಳಿತ್ತು ಹಂಗೆಲ್ಲ ಬೇರೆ ಯಾರಾದ್ರೂ ಚಾಕೆಟು ಬಿಚ್ಚೆಟು ಎಲ್ಲ ಕೊಟ್ಟು ಕರೆದ್ರೆ ಹೋಗ್ಬಾರ್ದು ಅಂತ. ಹ್ಞೂ, ನಂಗೂ ಗೊತ್ತು ಬಿಡಜ್ಜಿ.
ಎಷ್ಟು ಮಾತಾಡ್ತಾನಮ್ಮ ಇವನು. ಮತ್ತೆ ಅತ್ತೆ ಇವಾಗ ಚಾಕ್ಲೇಟು ಬಿಸ್ಕೆಟು ಕೊಡ್ಸುತ್ತೆ ಅಂತ ಇಲ್ಲೇ ಇರ್ತೀಯಾ? ಹೆಂಗನಪ್ಪ ನಿನ್ನಿಷ್ಟ, ಇದಾಗ ನಾನೇನು ಬಲವಂತ ಮಾಡಲ್ಲ. ನಿನ್ಗೆ ಎಲ್ಲಿರ್ಬೇಕಂದ್ರೆ ಅಲ್ಲಿ ಇರು, ನಿಮ್ಮ ಅಪ್ಪ ಅಮ್ಮನ ತೆಗಿರ್ಬೇಕಂದ್ರೆ ನಮ್ಮೂರಾಗೆ ಇರಬೇಕು. ಇಲ್ಲ ಅಪ್ಪ ಅಮ್ಮನ್ನ ಯಾವಾಗ ತಿಂಗಳಿಗೋ ಒಂದು ತಿಂಗಳಿಗೋ 2 ತಿಂಗಳಿಗೋ ಇಲ್ಲ 6 ತಿಂಗಳಿಗೋ ನೋಡ್ಕೊಂತೀನಿ ಅತ್ತೆ ಮನೆಗೆ ಇರ್ತೀನಿ ಅಂದ್ರೆ ನೀನು ಇಲ್ಲೇ ಇರಬೇಕಾಗುತ್ತೆ. ಏನೋ ನೀನೇ ಯೋಚನೆ ಮಾಡು. ಮತ್ತೆ ಕೇಳ್ತಿದ್ದಂಗೆ ನಿಮ್ಮಮ್ಮ ಕಳಿಸ್ಕೊಟ್ಬಿಡ್ತಾಳ ನಿನ್ನ, ಹಂಗೆ ಎಲ್ಲಿ ಕಳ್ಸಲ್ಲ. ಅದೇ ಮತ್ತೆ ಹಾಂ, ಇವನು ಹುಟ್ಟೋದ್ಕಿಂತ ಮುಂಚೆನೇ ಕೇಳಿದ್ದೆ, ಅದಕ್ಕೆ ನಮಗೆ ಕೊಡಿ ಅದಕ್ಕೆ ಇವನ್ನ ನೀವು ಇನ್ನೊಂದು ಬೇಕಾದ್ರೆ ನಿಂಗೆ ಮಗು ಆಗುತ್ತೆ ಅಂತ. ಆದರೆ ನಮ್ಮ ಅತ್ತಿಗೆ ಒಪ್ಕೊಳ್ಳಿಲ್ಲ.
ನಮ್ಮ ಅಜ್ಜಿ ಹೇಳಿದ್ದು ಕರೆಕ್ಟು. ನಾನು ನಮ್ಮ ಅಪ್ಪ ಅಮ್ಮನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ನೀನು ಯಾವ ಚೂಲಿ ಚೇರ್ಚಿದ್ರು ನಂಗೇನ್ ಬೇಡ. ನಾನು ನಮ್ಮೂರಾಗೇನ ಗೌರ್ಮೆಂಟ್ ಸ್ಕೂಲಾಗೆ ಓದ್ತೀನಿ. ನಮ್ಮೂರಾಗು ಚಿಚ್ಚುವರನು ಎಷ್ಟು ಚೆನ್ನಾಗಿ ಹೇಳ್ಕೊತಾರೆ ಗೊತ್ತಾ? ಸ್ಕೂಲಾಗು ಪಾಠ ಮಾಡ್ತಾರೆ. ನಾನು ನಮ್ಮಮ್ಮ ನಮ್ಮಪ್ಪ ಎಲ್ಲಿ ಸೇರಿಸ್ತಾರೋ ಅಲ್ಲೇ ಚೂರಿ ಸೇರೋದು, ನಾನು ಇಲ್ಲಿರಲ್ಲ.
ಸರಿ ಬಿಡು, ನೀನೇನು ಇಲ್ಲಿ ಇರಬೇಡ. ಸರಿ ತಗೋ, ಇವೆಲ್ಲ ಆಟದ ಸಾಮಾನು ಇಟ್ಕೊಂಡು ಆಟ ಆಡ್ಕ. ಪ್ರತೀಕು ಎಲ್ಲ ಕೆಲವೊಂದು ಇಲ್ಲೇ ಬಿಟ್ಟೋಗೇನೆ.
ಅಜ್ಜಿ ಅಜ್ಜಿ, ಇಲ್ಲಿ ನೋಡಜ್ಜಿ, ಎಂತೆಂತ ಆಟದ ಸಾಮಾನು ಇದಾವೆ.
ಕಣಪ್ಪ ನೋಡ್ತಿದ್ದೀನಿ. ಹ್ಞೂ, ಆಟ ಆಡ್ಕ್ಯಾ ನೋಡು. ನೀನು ಇಲ್ಲೇ ಇದ್ರೆ ನಿನ್ಗಿನ್ನು ಎಂಥ ಆಟದ ಸಾಮಾನು ಬೇಕೋ ಅಂಥ ಆಟದ ಸಾಮಾನು ಕೊಡಿಸ್ತೀನಿ. ನೀನೇನೇ ಕೇಳಿದ್ರು ಕೊಡಿಸ್ತೀನಿ. ಇಲ್ಲೇ ಇರ್ತೀಯ ಹೆಂಗ?
ಹ್ಞೂ, ನಾನಿಲ್ಲಲ್ಲ. ನಿನ್ನ ಆಟೋ ಸಾಮಾನು ಬಿಚ್ಚೆಟು ಚಾಕಿ ಏನ್ ಕೊಚ್ಚಿದ್ರು ಬೇಕಾದ್ರೆ ಈ ಆಟೋ ಸಾಮಾನು ಮಾಮನ್ ಕೇಳಿ ನಾನು ನಮ್ಮನೆಗೆ ತಗೊಂಡು ಹೋಗ್ತೀನಿ. ನಾನ್ ಮಾತ್ರ ಇಲ್ಲಿ ಇರಲ್ಲ. ಹ್ಞೂ, ನಾನ್ ನಮ್ಮ ಅಪ್ಪ ಅಮ್ಮನ್ ತಗೆ ಇರೋದು.
ಎಷ್ಟು ಮಾತಾಡ್ತೀಯಲ್ಲ, ಈಟ್ ಉದ್ದ ಇದ್ದಾನೆ ಹೆಂಗೇನೆ. ಹ್ಞೂ ನೋಡಮ್ಮ ಹೆಂಗೆ ಮಾತಾಡ್ತಾನೆ ಇವನು. ಅವ್ನ ಮಾತು ಏನು ಕೇಳ್ತೀಯ ಸೌಮ್ಯ? ಮಾತಾಗೇನೆ ಮೋಡಿ ಮಾಡ್ತಾನೆ. ಬಂಗಾಳಿ ಮಾತಾಡ್ಕೊಂಡು ಹಂಗೇನೆ ಯಾರನ್ನ ಹೆಂಗೆ ನೈಸ್ ಮಾಡಬೇಕು ಹಂಗೆ ನೈಸ್ ಮಾಡ್ತಾನೆ ಕಣೆ ಇವನು. ಈಟ್ ಉದ್ದ ಇದೆ ನೀವು ನೋಡಕ್ ಹಂಗೆ ಗೇಣುದ್ದ ಯಾವ ಉದ್ದ ಮಾತಾಡ್ತಾನೆ ಗೊತ್ತೇ ಇವನು. ಮಾತಿಗೆ ಮರಳಾಗಿ ಎಲ್ಲಾರು ಬೇಡ ಅಂದಿದ್ ಕೆಲಸ ಎಲ್ಲಾನು ಮಾಡ್ಬೇಕು, ಹಂಗೆ ಒಪ್ಪಿಸಿ ಅಂತಾನೆ. ಓಹೋ, ಅಂತ ಮಾತಿನ ಚಾಲಾಕಿಗಾರ ಇವನು. ಹ್ಞೂ ಕಣ, ಗೊತ್ತಾಗ್ತೈತೆ. ಓಹೋ, ಬಲೆ ಚಾಲಾಕಿ ಇದೆಯಾ ನೀನು.
ಅತ್ತೆ, ನಾನು ಅವಾಗೆ ಒಬ್ರು ಅತ್ತೆ ಇದ್ರಲ್ಲ, ಅವ್ರ ಹೆಸರು ಎಂತ ಹೇಳು ಅಜ್ಜಿ, ನಂಗೆ ಮರ್ತೋತ್ ಹೇಳಜ್ಜಿ.
ಓ, ಅದಾ ರೂಪ ಅತ್ತೆ.
ಹ್ಞೂ, ರೂಪ ಅತ್ತೆ ನನ್ಗೆ ಅವಾಗ ನಮ್ಮ ಮನೆಗೆ ಬಂದಾಗ ನಂಗೆ ಎಷ್ಟೊಂದು ಪುತ್ತ ಕೊಟ್ಟಿದ್ರು ಗೊತ್ತಾ? ಚಾಕಿ ಎಲ್ಲ ತಂದು ಕೊಟ್ಟಿದ್ರು.
ಏನ್ ಹೇಳ್ತಿದ್ಯೋ ಪಾರ್ಥು? ಹ್ಞೂ, ನನ್ನ ಜೊತೆ ಇದ್ಲಲ್ಲ ಅವಾಗೆ ಒಬ್ರತ್ತೆ, ಆ ಅತ್ತೆ ನಿಮ್ಮನೆಗೆ ಬಂದಿದ್ರಾ?
ಅತ್ತೆ, ನಂಗೆ ಚಾಕಿ ಬಿಚ್ಚೆಟು ಎಲ್ಲಾನು ಕೊಟ್ಟಿದ್ರು. ಅವ್ರ ಜೊತೆ ಒಬ್ರು ಮಾಮನು ಬಂದಿದ್ರು ಗೊತ್ತಾ? ಅಜ್ಜಿ ಹೇಳ್ತು ಆ ಮಾಮ ಇಲ್ಲೇ ಇರ್ತಾರೆ ಅಂತ. ಆ ಮಾಮ ಎಲ್ಲಿ ಮತ್ತೆ ಕಾಣ್ತಾನೆ ಇಲ್ಲ, ನಾನು ಅವಾಗಿಂದ ನೋಡ್ತಿದೀನಿ.
ಅಯ್ಯೋ ದೇವ್ರೆ, ಈ ಹುಡುಗ ಮಾತಿನ ಮಧ್ಯದಾಗೆ ಹೇಳೇ ಬಿಡ್ತಲ್ಲ ಅವ್ರು ಬಂದಿದ್ರು ಅಂತ. ಗಂಗನ ವಿಚಾರ ಹೇಳ್ಬೇಡ ಅಂತ ಹೇಳಿದ್ವಿ, ಇವ್ರು ಬಂದಿರೋ ವಿಚಾರನೂ ಹೇಳ್ಬಾರ್ದು ಅಂತ ಹೇಳೋದು ಮರ್ತೋಗ್ಬಿಟ್ನಲ್ಲ, ಈಗ ಹೆಂಗಪ್ಪ ಮಾಡೋದು? ಏನ್ ಹೇಳ್ತಿದ್ಯೋ ಪಾರ್ಥು, ಯಾವಾಗ ಬಂದಿದ್ರು ನನ್ನ ಜೊತೆ ಇದ್ದಿದ್ದತ್ತೆ?
ಆಗ ಬಂದಿದ್ರು, ನಂಗೆ ಚಾಕಿ ಎಲ್ಲ ಕೊಟ್ಟಿದ್ರು. ಆ ಮಾಮ ನಂಗೆ ಪುತ್ತ ಎಲ್ಲ ಕೊಟ್ಟು ಚಾಕಿ ಕೊಟ್ಟಿತ್ತು ಗೊತ್ತಾ? ಬಂದಾಗಿಂದ ನೋಡ್ತಿದೀನಿ ಮಾಮ ಚಾಕಿ ತರುತ್ತೇನೋ ಅಂತ, ಇನ್ನು ಮಾಮನೇ ಬರ್ಲಿಲ್ಲಲ್ಲ.
ಏನ್ ಹೇಳ್ತಿದ್ದಾನಮ್ಮ ಇವನು? ರೂಪನು ಪುನಿ ನಿಮ್ಮನೆಗೆ ಬಂದಿದ್ರ? ಮತ್ತು ನನಗೇನು ಹೇಳಲೇ ಇಲ್ಲ ಯಾರನ್ನು ಯಾವಾಗೂನು. ಅದು ಒಂದಿನ ಏನೋ ಅತ್ತ ಕೆಲಸ ಐತೆ ಅಂತ ಬಂದಿದ್ರು ಕಣೆ, ಹಂಗೆ ಬಂದಿದ್ರಂತೆ. ನಿಮ್ಗೆ ಹೇಳಿರ್ತಾರೇನೋ ಅಂತ ಅನ್ಕೊಂಡ್ವಮ್ಮ, ನನ್ಗೇನು ಗೊತ್ತು ನಿನ್ಗೆ ಅವ್ರು ಹೇಳಿ ಬಂದಿಲ್ಲ ಅಂತ. ಹೌದಾ? ಮತ್ತೆ ಯಾಕೆ ಹೇಳಿಲ್ಲ ಅವ್ರು ನನಗೆ ಹೋಗಿ ಬಂದೆ ಅಂತನ? ಅದೇನು ಕದ್ದು ಮುಚ್ಚಿಕ್ಕಂತ ವಿಷಯನೇ? ಹಾಂ, ನಿನ್ ತವ್ರ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ರೆ ನಾನು ಬರ್ತೀನಿ ಅಂತಿದ್ದೆ, ನನಗೆ ಗೊತ್ತಿಲ್ದಂಗೆ ಯಾಕೆ ಬಂದಿದ್ರು ಅವರಿಬ್ರು? ಹೇಳಿದ್ನಲ್ಲೇ ನಮ್ಮ, ಆ ಕಡೆಗೆ ಯಾಕೋ ಬಂದಿದ್ರಂತೆ ಇಬ್ರು, ಏನೋ ಕೆಲಸದ ಮೇಲೆ ಬಂದಿದ್ರು ಅಷ್ಟೇನೆ, ಅದನ್ನೇ ಏನು ದೊಡ್ಡ ರಾದ ಅಂತ ಮಾಡಬೇಡ.
ಹೌದು ಅತ್ತೆ, ಆ ಅತ್ತೆನು ಮಾಮ ನನ್ನ ಹತ್ರ ಎಷ್ಟ್ ಚೆನ್ನಾಗಿ ಆಟ ಆಡಿದ್ರು ಗೊತ್ತಾ? ಪುತ್ತ ಎಲ್ಲ ಕೊಟ್ಟು ನನ್ ಜೊತೆ ಆಟ ಆಡಿದ್ರು. ಆ ಮಾಮನು ನಂಗೆ ಪುತ್ತ ಎಲ್ಲ ಕೊಟ್ಟಿತ್ತು ಗೊತ್ತಾ?
ಓ ಹೌದಾ, ಆಯ್ತು ಬಿಡು. ನಿಮ್ಮ ಮಾಮ ಬರ್ಬೇಕಾದ್ರೆ ಫೋನ್ ಮಾಡಿ ಹೇಳ್ತೀನಿ, ಇವತ್ತು ಚಾಕಿ ತಗೊಂಬರುತ್ತೆ. ಬಂದ್ಮೇಲೆ ವಿಚಾರಿಸೋಣ, ಅದು ಯಾವಾಗ ಬಂದಿದ್ರು ನನ್ಗೆ ಹೇಳ್ದಂಗೆ ನನ್ಗೆ ಯಾಕೆ ಹೇಳಿಲ್ಲ ಅಂತ ಕೇಳೋಣ.
ಸರಿ, ನೀನೇನಾದ್ರೂ ಮಾಡ್ಕ, ನಂಗ್ ಮಾತ್ರ ಚಾಕೆಟು ಬಿಕ್ಕೆಟು ಐಚಿಮು ಎಲ್ಲ ತರ ಕೇಳು ಮಾಮಂಗ್ ಫೋನ್ ಮಾಡಿ.
ಎಲ್ಲ ಒಂದೇ ಸರಿ ತಿಂದ್ರೆ ನೆಗಡೆ ಆಗುತ್ತಪ್ಪ.
ನಾನೇನು ಒಂದೇ ಸರಿ ತಿನ್ನಲ್ಲ ಬಿಡಜ್ಜಿ, ಚೋಪ ಚೋಪನೆ ತಿಂತೀನಿ. ಹೇಳತ್ತೆ ಮಾಮಂಗೆ.
ಸರಿ ಕಣೋ, ಹೇಳ್ತೀನಿ.